ರಾತ್ರಿ ಹತ್ತುವರೆ ಸುಮಾರು ರೀ ಹುಡುಗರಿಗೆಲ್ಲ ಊಟ ಕೊಟ್ಟರಿ, ಬಾಗ್ಲ ಹಾಕೇವ್ರಿ ಗೇಟ್ ರೀ. ಗೇಟ್ ಹಾಕಿದ ನಂತರ ರೀ ಇಲ್ಲಿ ಫ್ಯಾಮ್ಲಿದವ್ರು ಕುತ್ಕೊಂಡು ಊಟ ಮಾಡಕತ್ತೇವ್ರಿ. ಫ್ರೆಂಡ್ಸ್ ಒಂದು ಇಬ್ಬರು ಜನ ಬಂದಿರ್ರಿ, ಊಟ ಮಾಡ್ಕೊಂತ ಕೂತಿರ್ರಿ. ನಾ ರೂಮಿಗೆ ಹುಡುಗರ್ನ ಮಲ್ಸಕ್ಕಂತ ಹೋಗೇನಿ ರೀ. ಪೊಲೀಸ್ನವ್ರು ಬಂದ್ರಿ, ಗೇಟ್ ಸ್ವಲ್ಪ ಕ್ರಾಸ್ ಆಗೈತೆ ಅಷ್ಟೇ ರೀ. ತಳ್ಕೊಂಬಂದ್ರಿ, ಇಷ್ಟು ತನಕ ಯಾಕೆ ಓಪನ್ ಇಟ್ಕೊಂಡ್ರಿ ಅಂತ ಹೇಳಿ ಹೊಲಸು ಹೊಲಸು ಬೈಗಳ ಬೈಯಾಕತ್ತಾರ ರೀ. ಬೈಯೋದಲ್ದರ್ ಮತ್ತು ಎದೆ ಮ್ಯಾಗಿನ ಅಂಗಿ ಹಿಡ್ಕೊಂಡು ತಳ್ಳಾಡಕತ್ತರಂತ್ರಿ. ತಳ್ಳಾಡುವಾಗ ತಾವ ಬಿದ್ದಾರ್ರಿ. ತಾವ ಬಿದ್ದು ಆಮೇಲೆ ಮತ್ತು ನಮ್ಮನ್ನ ಹೊಡಿತೀಯ ಅಂತ ಹೇಳಿ ರೀ ಸಿಕ್ಕಾಪಟ್ಟೆ ನಮ್ಮ ಹಸ್ಬೆಂಡ್ನ ಹೊಡೆದ್ರಿ. ಸಿ ಸಿ ಕ್ಯಾಮ್ರಾ ರೀ, ಆಮೇಲೆ ಎಲ್ಲ ಕಿತ್ಕೊಂಡು ಹೋಗ್ಯಾರ ರೀ. ಹುಡುಗರ್ದು ರಿಜಿಸ್ಟ್ರೇಷನ್ ಬುಕ್ ರೀ, ಅಮೌಂಟ್ ರೀ, ಎಲ್ಲ ಕೌಂಟ್ರದಾಗಿನ ತೊಗೊಂಡು ಹೋಗ್ಯಾರ ರೀ ಸರ್. ಆಮೇಲೆ ರೀ ನಮ್ದು ಬಿಡ್ಸಾಕೆ ಬಂದೇನಿ ರೀ ನಾ ರೀ. ನಿಮ್ಮ ಕಾಲು ಬೀಳ್ತೀನಿ ರೀ ಸರ್, ನನ್ನ ಗಂಡನ ಬಿಡ್ರಿ, ನಾವು ಏನೂ ಒಂದು ಮಾಡಿಲ್ಲ, ವೆಜ್ ಊಟ ಕೊಟ್ಟೇವಿ ಹುಡುಗರಿಗೆ, ಊಟ ಮಾಡಿ ಹುಡುಗರು ಹೋಗ್ಯಾರ, ಈಗ ಊಟ ಮಾಡಕತ್ತೇವ್ರಿ ಅಂತಂದ್ರೂ ನಂಗೆ ಲಾಠಿ ತೊಗೊಂಡು ಬೆನ್ನು ಹತ್ತಿರ್ರಿ ಅವ್ರು ರೀ. ಆ ಕಡೆ ಡಾಲ್ಫಿನ್ ಹಿಂದ್ಗಡೆ ಇಬ್ಬರು ಹಳೆಗಳನ್ರಿ, ಆಮೇಲೆ ಇಬ್ಬರು ಮಕ್ಕಳನ್ನ ಕರ್ಕೊಂಡು ಓಡಿ ಹೋಗಿ, ಸಣ್ಣ ಮಗು ಐತ್ರಿ ಎರಡೂವರೆ ವರ್ಷದ ರೀ, ರೂಮ್ನಾಗ ಬಿಟ್ಕೊಟ್ಟು ಓಡಿ ಹೋಗಿರು. ಅಲ್ಲಿ ಓಣಿ ಒಳಗೆ ಕೂತ್ರು ರೀ ಇಬ್ಬರು ಜನ ಮತ್ತೆ ಬೈಕ್ ತೊಗೊಂಡು ಹುಡ್ಕಾಡ್ಕೊಂತ ಬಂದಾರ್ರಿ ಅಲ್ರಿ. ಅಲ್ಲಿ ಬಂದ್ರಿ ನಾವು ಅಲ್ಲೇ ಕಾರ್ ಹಿಂದ್ಗಡೆ ಕೂತ್ಕೊಂಡು ಒಂದು ಅರ್ ಒನ್ ಅವರ್ ಆಗಾನ ಬಂದೇವ್ರಿ. ಬಂದ ನಂತರ ಪೆಟ್ಟಾಗೈತ್ರಿ, ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ತೀವ್ರಿ ಅಂತಂದ್ರೂ ಕಳ್ಸತಿಲ್ರಿ. ಫುಲ್ ಬ್ಲೀಡಿಂಗ್ ಆಗತೈತ್ರಿ, ತಲೆ ಹೊಡೆದೈತಿ, ಕೈ ಎಲ್ಲ ಕೆತ್ತೈತ್ರಿ, ಕಾಲೆಲ್ಲ ಫುಲ್ ಸ್ವೆಲ್ಲಿಂಗ್ ಆಗತೈತ್ರಿ, ಆದ್ರೂ ಕಳ್ಸತಿಲ್ರಿ. ಆಂಬುಲೆನ್ಸ್ ಕರೆಸ್ತೀವಿ ಅಂತಾರ್ರಿ, ಒಂದೂವರೆ ಗಂಟೆ ತನಕ ಇಟ್ಕೊಂಡು ಕುಂತಿದಾರ್ರಿ ಸರ್. ಆಮೇಲೆ ರೀ ಪಿ ಜಿ ಹುಡುಗಿಯರು ಬಂದ್ರೂ ಯಾರನ್ನೂ ಇಲ್ಲಿ ಸಪ್ತಾಪುರ ಬಾವಿ ಅಂದ್ರೆ ಇಲ್ಲಿ ವಿವೇಕಾನಂದ ಸರ್ಕಲ್ ತನಕನೂ ರೀ ನಿಂತು ಬಿಟ್ಟಾರಂತ್ರಿ, ಯಾರೊಬ್ರು ಬರಗುಡ್ಸತಿಲ್ರಿ.
ನಿಮ್ಮ ಹಸ್ಬೆಂಡ್ ನಿಮ್ಮ ಹಸ್ಬೆಂಡ್ ಏನು ಮಾಡ್ತಿದ್ರು?
ಎಕ್ಸ್ ಆರ್ಮಿ ಅದಾರ್ರಿ, ಈಗ ಹುರ್ಕಡ್ಲಿ ಕಾಲೇಜ್ಗೆ ಎಲ್ ಎಲ್ ಬಿ ಮಾಡಿದಾರ್ರಿ.
ಹ್ಞೂ. ಈಗ ಬರೇ ಲೇಟಾಗಿ ಓಪನ್ ಮಾಡಿದ್ದಕ್ಕೆ ಬಂದು ಹೊಡೆದ್ರ?
ಲೇಟಾಗಿ ಓಪನ್ ಅಂತಂದ್ರೆ ನಾವು ಹತ್ತುವರೆಗೆಲ್ಲ ಮುಗಿಸೇ ಬಿಡ್ತೇವೆ ರೀ ಸರ್. ಸಣ್ಣ ಮಕ್ಳದಾವ ಗೇಟ್ ಹೊರಗಡೆ ಹೋಗ್ತಾವಂತ ನಾವು ಗೇಟು ಓಪನ್ ಇಟ್ಟಿರಂಗಿಲ್ಲ ರೀ. ಆದ್ರೂ ಬಂದ್ರಿ ಅದು ಇದು ಧಮ್ಕಿ ಹಾಕೋದ್ರಿ, ರೂಮೆಲ್ಲ ಕಿತ್ತು ಹೋಗ್ದಾರ್ರಿ, ಮೊಬೈಲ್ ತೊಗೊಂಡು ಹೋಗ್ಯಾರ್ರಿ, ಹುಡುಗರ್ದು ರಿಜಿಸ್ಟ್ರೇಷನ್ ಬುಕ್ಕು ತೊಗೊಂಡು ಹೋಗ್ಯಾರ್ರಿ.